ಬೇಲೂರು ಪಟ್ಟಣದ ಸಮಗ್ರ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರಾಮಾಣಿಕ ಕೆಲಸವನ್ನ ಮಾಡುತ್ತಿರುವ ಸಂದರ್ಭದಲ್ಲಿ ಕೆಲವರು ವಿನಾಕಾರಣ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾರೆ. ಇಂತಹ ಆರೋಪಿಗಳಿಗೆ ನಾನು ಎಂದಿಗೂ ಜಗ್ಗುವ ಕುಗ್ಗುವ ಪ್ರಶ್ನೆ ಇಲ್ಲ ಎಂದು ಬೇಲೂರು ಪುರಸಭಾ ಅಧ್ಯಕ್ಷ ಎ.ಆರ್. ಅಶೋಕ್ ಪಟ್ಟಣದ ಪುರಸಭಾ ವೇಲಾಪುರಿ ಸಭಾಂಗಣದಲ್ಲಿ 2025 ಹಾಗೂ 26ನೇ ಸಾಲಿನ ಅಯವ್ಯಯ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ ಸ್ಪಷ್ಟನೆ ನೀಡಿದರು. ಇನ್ನು ನಾನು ಅಧ್ಯಕ್ಷನಾದ ಬಳಿಕ ಹತ್ತಾರು ಜನಪರ ಕೆಲಸಗಳನ್ನ ಮಾಡಿದ ತೃಪ್ತಿ ಇದೆ. ಅದಕ್ಕೆ ವಿರೋಧಿಗಳಿಂದ ಪ್ರಮಾಣಪತ್ರ ಪಡೆಯುವ ಅಗತ್ಯ ನನಗೆ ಇಲ್ಲ ಎಂದು ತಿರುಗೇಟು ನೀಡಿದ ಅವರು, ಇಂದಿನ ಬಜೆಟ್ ಪೂರ್ವಭಾವಿ ಸಭೆಗೆ ಸಂಘ ಸಂಸ್ಥೆಗಳು ಮತ್ತು ಕನ್ನಡಪರ ಸಂಘಟನೆಗಳು ಹಾಗೂ ಜನಸಾಮಾನ್ಯರು ಆಗಮಿಸಿ ಸಲಹೆ ಹಾಗೂ ಸಹಕಾರ ನೀಡಬೇಕಿತ್ತು. ಆದರೆ ಜನರ ಸಂಖ್ಯೆ ಇಳಿಮುಖವಾದ ಹಿನ್ನೆಲೆಯಲ್ಲಿ ಮತ್ತೊಂದು ದಿನ ಬಜೆಟ್ ಬಗ್ಗೆ ಜನಾಭಿಪ್ರಾಯ ಪಡೆಯಲು ಶಾಸಕರ ಸಮ್ಮುಖದಲ್ಲಿ ಸಭೆಯನ್ನ ಕರೆಯುವ ಬಗ್ಗೆ ಇಂಗಿತ ವ್ಯಕ್ತಪಡಿಸಿದರು. ಈ ಬಾರಿ ಅಗತ್ಯಕ್ಕನುಗುಣವಾಗಿ ಮಾತ್ರ ಬಜೆಟ್ ರೂಪಿಸಲಾಗುತ್ತದೆ. ಪಟ್ಟಣಕ್ಕೆ ದಿನದ 24 ಗಂಟೆ ಕುಡಿಯುವ ನೀರಿನ ಸೌಲಭ್ಯ, ಒಳಚರಂಡಿ ಯೋಜನೆ, ಈಜುಕೊಳ, ಕಲಾಮಂದಿರ, ಪುರಸಭಾ ವ್ಯಾಪ್ತಿ ಗುರುತಿಸುವುದು, ತೆರಿಗೆ ವಸೂಲಾತಿ, ಹೈಟೆಕ್ ಶೌಚಾಲಯ ನಿರ್ಮಾಣ, ಪ್ರವಾಸಿಗರಿಗೆ ಅಗತ್ಯ ಮೂಲಭೂತ ಸೌಲಭ್ಯ, ಸ್ವಾಗತ ಕಾನೂನು ನಿರ್ಮಾಣ, ಬಡಾವಣೆಗಳಿಗೆ ನಾಮಫಲಕ ಅಳವಡಿಕೆ, ರಸ್ತೆ ವಿಸ್ತರಣೆ ಹೀಗೆ ನಾನಾ ಯೋಜನೆಗಳ ಬಗ್ಗೆ ಬಜೆಟ್ ರೂಪಿಸಲಾಗುತ್ತದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭಾ ಸದಸ್ಯ ಜಮಾಲುದ್ದೀನ್, ಜಗದೀಶ್, ಅಕ್ರಂ ಪಾಷಾ ಮಾತನಾಡಿ, ಬೇಲೂರು ಪುರಸಭೆಗೆ ಈಗಾಗಲೇ ಶತಮಾನ ಪೂರೈಸಿದ ಹಿನ್ನೆಲೆಯಲ್ಲಿ ಪ್ರತಿ ವಾರ್ಡ್ಗಳು ಉತ್ತಮ ಯುಜಿಡಿ ಸೌಲಭ್ಯ ಪಡೆಯಬೇಕಿದೆ. ಯಗಚಿ ಜಲಾಶಯದಿಂದ ದಿನಪೂರ್ತಿ ಕುಡಿಯುವ ನೀರಿನ ಸೌಲಭ್ಯ, ಯುಜಿಡಿ ಭಸ್ಮೀಕರಣ ಹೊಂಡ ಹೀಗೆ ನಾನಾ ಸೌಲಭ್ಯಗಳನ್ನು ಪುರಸಭೆ ಈ ಬಾರಿ ಬಜೆಟ್ನಲ್ಲಿ ಸೇರಿಸಿ ಕಾರ್ಯಗತ ಮಾಡಬೇಕು ಎಂದರು. ಪತ್ರಕರ್ತರಾದ ಎನ್ ಅನಂತು ಮತ್ತು ಹೆಬ್ಬಾಳು ಹಾಲಪ್ಪ ಮಾತನಾಡಿ, ಬೇಲೂರು ವಿಶ್ವವಿಖ್ಯಾತವಾದ ಪಟ್ಟಣ, ಆದರೆ ಇಲ್ಲಿನ ಪುರಸಭಾ ವ್ಯಾಪ್ತಿ ಗುರುತಿಸಿಲ್ಲ. ಸೌಲಭ್ಯ ಮಾತ್ರ ಪುರಸಭೆಯಿಂದ ನಡೆಯುತ್ತಿದೆ. ತೆರಿಗೆ ಗ್ರಾಮ ಪಂಚಾಯಿತಿಗೆ ಸೇರುತ್ತದೆ. ಕಲಾವಿದರ ಪ್ರೋತ್ಸಾಹದ ಹಿನ್ನೆಲೆಯಲ್ಲಿ ಕಲಾಮಂದಿರ, ಕ್ರೀಡಾಪಟುಗಳ ಉತ್ತೇಜನದಿಂದ ಒಳಾಂಗಣ ಕ್ರೀಡಾಂಗಣ, ಬಹುಮಹಡಿ ಕಟ್ಟಡಗಳಿಗೆ ಕಡಿವಾಣ, ತೆರಿಗೆ ವಂಚನೆ, ಮುಖ್ಯ ರಸ್ತೆ ಅಂಗಡಿ ಮಾಲೀಕರಿಂದ ಫುಟ್ಪಾತ್ ಆಕ್ರಮಣ ಈ ಬಗ್ಗೆ ಪುರಸಭೆ ಗಮನ ನೀಡಬೇಕು ಎಂದರು.
ನಮ್ಮಲ್ಲಿ ಪುರಸಭೆಯಿಂದ ಅಷ್ಟು ದೊಡ್ಡ ಕೆಲಸ ಮಾಡೋಕ್ಕೆ, ನಿರ್ವಹಣೆ ಮಾಡೋಕ್ಕೆ ಅಮೌಂಟ್ ಇರೋಲ್ಲ. ಅದರದೇ ಆದ ಒಂದು ಅಮೌಂಟ್ ಬರೋವರೆಗೂ ಸಹ ನಾವು ಕಾಯಬೇಕು. ಅದನ್ನು ನಾವು ಮಾಡಿಸ್ಕೊಡ್ತೀವಿ ಅಂತ. ತಗೊಂಡು ಹೋಗೋದಕ್ಕೆ ಶವಗಾರಕ್ಕೆ ವೆಹಿಕಲ್ ಇರೋಲ್ಲ, ಒಂದು ದೊಡ್ಡ ವೆಹಿಕಲ್ ಅನ್ನ ಪ್ರಾವಿಷನ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಮ್ಮಲ್ಲಿ ಅದನ್ನ ಪ್ರಾವಿಷನ್ ಮಾಡೋಕ್ಕೆ ಅವಕಾಶಗಳಿದ್ರೆ, ಏನ್ ಸರ್, ಅವಕಾಶಗಳಿದೆಯಾ? ಅವಕಾಶ ಇದ್ರೆ ಖಂಡಿತ ನಮ್ಮ ಅವಧಿಯಲ್ಲಿ ಅದನ್ನ ರೆಸಲ್ಯೂಷನ್ ಮಾಡಿ ಮಾಡಿಸುವಂತ ಒಂದು ಕೆಲಸವನ್ನು ಮಾಡಿ. ಸಣ್ಣದಾದ ಒಂದು ಯಾಕೆ ಬರಲಿಲ್ಲ, ಏನಿರ್ಬೋದು, ನಮ್ಮಿಂದ ಏನ್ ತಪ್ಪಾಗಿರ್ಬೋದಾ ಅನ್ನೋದೊಂದಿದೆ. ಇರ್ಲಿ, ಈಗ ಇದು ಮೊದಲನೇ ಹಂತದ ಪೂರ್ವಭಾವಿ ಸಭೆ ಅಂತೇಳಿ ಅನ್ಕೊಂಡಿದ್ವಿ. ಇನ್ನೂ ಒಂದು ಬಾರಿ ಪೂರ್ವಭಾವಿ ಸಭೆನ ಇನ್ನೊಂದು ವಾರದಲ್ಲಿ ಇನ್ನೊಂದು ಡೇಟ್ ಕೊಟ್ಬಿಟ್ಟು ಒಂದು ಮೈಕಲ್ಲೇ ಅನೌನ್ಸ್ ಮಾಡಿಸ್ತೀವಿ. ಈಗ ಬರೀ ನಾವು ಪೇಪರ್ಲಿ ಅಲ್ಲ ಇದ್ರಲ್ಲಿ ಕಳಿಸ್ತೀವಿ ಅಂತಿಲ್ಲ, ಒಂದು ಮೈಕಲ್ಲೇ ಕೆಲಸ ಮಾಡುವಂತ ಕೆಲಸನೂ ಸಹ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀವಿ. ನೋಡಿ, ಹಿಂದೆ 10 ಕೋಟಿ ಉಳಿಸಿದ್ವಿ, 15 ಮಾಡಿದ್ವಿ, ಅದು ಮಾಡಿದ್ವಿ, ಇದು ಮಾಡಿದ್ವಿ, ನಿರ್ಣಯ ಕೈಗೊಳ್ತೇವೆ. ಅಷ್ಟು ಮಾತ್ರ ನಾವು ಮಾಡ್ತೇವೆ. ನಾವು 100 ಕೋಟಿ ಬಜೆಟ್ ಮಾಡಿ 50 ಕೋಟಿ ಉಳಿಸಿದ್ವಿ, ಆ ಥರದ್ದು ಏನೂ ಇರಲ್ಲ. ಯಾವ್ಯಾವ ಸಣ್ಣ ಸಣ್ಣ ಕೆಲಸ ಇರುತ್ತೆ. ಈಗ ಉದಾಹರಣೆ ಹೇಳಿದ್ರು, ಮೊದಲು ನಮ್ಮ ಜಗದೀಶ್ ಅವರು ಹೇಳಿದ್ರು, ರೋಡಲ್ಲಿ ಹೈವೇಲಿ ಫಸ್ಟ್ ಒಂದ್ ಎರಡು ಹಂಪ್ಸ್ ಹಾಕ್ಸ್ಬೇಕು ಅಂತ ಅವ್ರ ಬೇಡಿಕೆ ಇತ್ತು. ಮತ್ತೆ ದಿನಾ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು, ಡ್ಯಾಮ್.
ಬರೀ 500 ರೂಪಾಯಿ ಅಂತ ಹೇಳಿ ತಾವು ಇಡ್ತೀರ ಕೊಡ್ಲಿಕ್ಕೆ, ಮತ್ತೆ ನಾವು ತಾಲೂಕ್ ಕಚೇರಿಗೆ ಕಳಿಸ್ತೀವಿ. ಬಟ್ ನಮ್ಮದೇ ಆದಂತ ಲಿಮಿಟ್ ಅಲ್ಲಿ ಹೋದಂತ ಮನೆಗಳಿಗೆ, ನಮ್ಮದೇ ಆದಂತ ಮನೆಗಳಿಗೆ, ಬಿದ್ದು ಹೋದಂತ ಮನೆಗಳಿಗೆ ನಮ್ಮದೇ ಆದಂತ ಬಜೆಟ್ ಅಲ್ಲಿ ಇರ್ತಕ್ಕಂಥ ಕೆಲಸ ಆಗ್ತದೆ.
ಇದ್ದೀನಿ. ಬಜೆಟ್ ಮೀಟಿಂಗು ಅಂದರೆ ವರ್ತಕರು, ಬೇಲೂರಿನ ಸಮಾಜ ಸೇವಕರು, ಬೇಲೂರಿನ ನಾಗರಿಕರು ತಮ್ಮ 23 ವಾರ್ಡ್ಗಳಲ್ಲಿ ಏನು ಸಮಸ್ಯೆ ಇರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ತಾಳಿ ಇಲ್ಲಿ ಜಾಗ ಸಾಲದಲೆ ಸಭೆ ನಡೆಸಿಗೆ ಪುರಸಭೆ ಬಜೆಟ್ ಮೇಲೆ, ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ವಿಶ್ವಾಸ ಇಲ್ವೋ ಅಥವಾ ನಿಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳು ಸಾರ್ವಜನಿಕರ ಕರೆಯುವಲ್ಲಿ.
ಅವ್ರಿಗೆ ಬೇಲೂರು ಎಂಟ್ರಿ, ಬಿಕ್ಕೋಡಿಂದ ಎಂಟ್ರಿ, ಮೂಡಿಗೆರೆಯಿಂದ ಎಂಟ್ರಿ, ನಾವು ಏನ್ ಎಂಟ್ರಿ ನಾವು ಬೇಲೂರಿಗೆ ಬರ್ತಾ ಇದೀವಿ, ಅದನ್ನ ಫೋರ್ ಟ್ರ್ಯಾಕ್ ರಸ್ತೆನಾಗಿ ಕನ್ವರ್ಟ್ ಮಾಡಬೇಕು. ಯಾಕೆಂದ್ರೆ ವಿಶ್ವವಿಖ್ಯಾತ ನಮ್ಮ ಚನ್ನಕೇಶವನ ನಾವು.